ಎಲ್ಲ ಅಣ್ಣ ತಮ್ಮಗಳೆಲ್ಲ ಬರ್ತಾರೆ.
ಅಣ್ಣ ತಮ್ಮಗಳು, ನೆಂಟರು, ನಿಷ್ಟ್ರು, ಮೂರು ಕಟ್ಟೆ.
ಫಸ್ಟು ಅಂತದಾರೆ, ಅವರು ಫಸ್ಟ್ ಬರ್ಬೇಕು. ಬಂದು ಎಲ್ಲ ಅವರು ನಾವು ಎಲ್ಲ ಜೊತೆಗೆ ಇಲ್ಲಿ 12 ಕೈವಾಡದ ಜನನೂ ಐತಿ ಇಲ್ಲಿ. ಆ 12 ಕೈವಾಡದ ಜನನು ಎಲ್ಲಾರು ಸೇರೇ ಮಾಡ್ಬೇಕು ಇದನ್ನ.
ಅವ್ರ ಅಪ್ಪಣೆ ತಗೊಂಡು
ಒಬ್ರನ್ನ ಬಿಟ್ಟು ಒಬ್ರು ಏನ್ ಮಾಡಂಗಿಲ್ಲ. ಎಲ್ಲಾರು ಬಂದು ಸೇರಿ ಇದನ್ನ ದೇವಸ್ಥಾನಕ್ಕೆ ಇದನ್ನ ಕಟ್ಟಿ ಆಮೇಲೆ ದೇವ್ರ ಒಳಗೆ ತಗೊಂಡು ಹೋಗ್ಬೇಕು.
ಬಹಳ ಸಂತೋಷ. ಪೂಜಾರಪ್ಪರೇ, ಈಗ ಆ ದೇವ್ರು ಯಾವ್ದು, ಈ ದೇವ್ರು ಯಾವ್ದು, ಈ ದೇವ್ರು ಯಾವ್ದು, ಆ ದೇವ್ರು ಯಾವ್ದು?
ಅದು ವೀರ್ಗಾರ ಸಿಂಪಣ್ಣ.
ವೀರ್ಗಾರ ಸಿಂಪಣ್ಣ.
ದಳವಾಯಿಗಳದು.
ದಳವಾಯಿ.
ದಳವಾಯಿ. ಇದು ಸಾವಿರಕ್ಕಲ್ದು.
ಸಾವಿರ.
ಸಾವಿರಕ್ಕಲ್ದು. ಅದು ಗಾದ್ರಿ ದೇವರು.
ಇದು ಗಾದ್ರಿ ದೇವರು. ಅದು ಅದು ಕಾಟಿನ ದೇವರು.
ಕಾಟಿಮ್ ದೇವರು. ಕಾಟಿಮ್ ದೇವರು.
ಈಗ ಈ ಗಾದ್ರಿ ದೇವರು ಅಂದ್ರಲ್ಲ,
ಗಾದ್ರಿ ಲಿಂಗೇಶ ಅಂತ, ಗಾದ್ರಿ ದೇವರು ಅಂತ. ಅದು ಹಿಂದೆ ನಾವು ನಾಯಕರು ಒಂದೇ ತಾಯಿ ಮಕ್ಕಳಾಗಿ ಹುಟ್ಟಿ ಬೆಳೆದಾಗ ಆವತ್ತು ಅವರು ನಾವು ಪಂಗಡಾಗಿ ಆ ದೇವರು ನಮ್ ತಕ್ಕ ಬಂತು.
ಈ ಗಾದ್ರಿ ಪಾಲಕ ನಿಮ್ಮ ಹತ್ರ ಬಂತು.
ನಮ್ ತಕ್ಕ ಹೆಂಗ್ ಬಂತು ಅಂದ್ರೆ, ದಿನ ಅಣ್ಣ ಧನ್ಯಕ್ ಹೋಗನ್, ತಮ್ಮ ಮನೆ ತಗಿರನ್, ಸಣ್ಣ ಮಗ. ಅವ್ರ ತಾಯಿ ಹಾಲ್ ಚೀಕ ಕೊಡಾಳು ಧನ್ಯಕ್ಕೆ ಹೋಗಿಂದ ಇವನಿಗೆ ಸಿಗ್ತಿರ್ಲಿಲ್ಲ. ಒಂದಿನ ಇವನ್ ಬಂದು ಅವ್ರ ಅಮ್ಮನ್ ಕೇಳಿದೆ, ನಮ್ಮ ಇದು ಇಲ್ಲಿ ಇಟ್ಟಿರೋದು ಹಾಲ್ ಸಿಕ್ಕಡಪ್ಪ. ಮತ್ ದಿನ ಏನ್ ಮಾಡ್ತಿದ್ದೆ, ನಿಮ್ಮ ಅಣ್ಣಕ್ ಕೊಡ್ತಿದ್ದೆ, ಅವ್ನು ತಿಂದ್ಬಿಟ್ಟವ. ತಿಂದ್ಬಿಟ್ಟ ಇಲ್ಲಿ ಹಾಲು ಸೀಕ ಈ ತರ ಐತಿ, ಹಾಲು ಕುಡ್ದು ಕರ ಹೆಂಗಿರಾನ ಅಂತಂದೇಳಿ ದನಿನ್ ಗೂಡ್ನ್ಯಾಗ ಹೋಗಿ ಕರ್ವಿನ ಕಾಲ್ ಕಡ್ದ. ಅವನು ಕರ್ವಿನ ಕಾಲ್ ಕಡ್ದು ತಿಂತಿದ್ದ. ಇವನ್ ದನ್ಯಾಗಿದ್ದ ಬಂದ ಅಣ್ಣ ಬಂದ್ ನೋಡ್ಬಿಟ್ಟು, ಇಲ್ಲ ಕರಿನ್ ಕಾಲ್ ಕಡ್ದೈತಿ ಅಂತಂದು ಅವ್ನು ನೋಡದ್ರ ಹೋಗಿ ಕರಿನ್ ಕಾಲ್ ಕಡಿತಿದ್ನಲ್ಲ, ಇಲ್ಲ ನೀನ್ ಬ್ಯಾಡ, ಕರಿವಿನ ಕಾಲ್ ಕಡ್ದ ನೀನ್ ಕಂಕ ನಾನು ಜೊತೆ ಬ್ಯಾಡ ಅಂತಂದೇಳಿ ಅವತ್ತು ಪಂಗಡ ಅದು.
ಇಬ್ರು ಬೇರೆ ಬೇರೆ ಆಗ್ಬಿಟ್ಟು.
ಬೇರೆ ಬೇರೆ ಅದು. ದನ, ಕೆಂಡ, ಕೋಲು, ಅವೆಲ್ಲ ಆಧಾರ ಏನೈತ ಅವನಿಗೆ ಸೇರಿದು. ಈ ಗೂಡೆ ಕಿಕ್ಕೊಂಡು ದೇವ್ರ ಕಾಲ ಮಾಡ್ಕೊಂಡು ಇನ್ನು ಮಾಡ್ಕೊಂಬಂತಿದ್ರಲ್ಲ, ತಾಯಿ ತಂದೆ ಕರ್ಕೊಂಡು ಆ ವಾರ ತುಪ್ಪ ತಕ್ಕೊಂಡು ಆ ದೇವ್ರ ತಕ್ಕೊಂಡು ಅವ್ನು ಇತ್ತಶೆ. ಆ ದೇವ್ ತುಪ್ಪ ನಾವ್ ಇವತ್ತು ಹಚ್ಚುತ್ತೇವೆ. ಆಚಾರದ ದೇವ್ರು ಅಂತ ಅದು ನಮಗೆ ಗೊಲ್ರಿಗೆ, ಚೆನ್ನೇರ್ ಗೊಲ್ರಿಗೆ.
ಚೆನ್ನರ್ಗೊಲ್ರಿಗೆ.
ಚೆನ್ನೇರ್ ಗೊಲ್ರಿಗೆ ನಮ್ಗೊಂದು ಆಚಾರ ರತ್ನ ಇದ್ದಂಗೆ.
ಗಾದ್ರಿ ದೇವ್ರ.
ಗಾದ್ರಿ ದೇವ್ರು, ಆಚಾರದ ದೇವ್ರು.
ಆಚಾರದ ದೇವ್ರು.
ಯಾವತ್ತು ತುಪ್ಪ ಅದು ತಪ್ಪಿಲ್ಲ. ಅವತ್ತು ದನಿಂಗೂಡಿನಾಗಿದ್ದ ಬಂದ ದೇವ್ರು ಅವತ್ತು ಹಚ್ಚಿರೋ ತುಪ್ಪ ಇವತ್ತಿಗೂ ನಾವು ಅದನ್ನ ಕೆಡಿಸಿಲ್ಲ. ದಿನಲೂ ತುಪ್ಪನೇ.
ದಿನ ತುಪ್ಪದಲ್ಲೇ.
ದಿನ ತುಪ್ಪನೇ ಹಚ್ಬೇಕು. ಅದು ಈ ರೀತಿಯಾಗಿ ನಮ್ಮ ಇಡೀ ಅಣ್ಣ ತಮ್ಮಗಳು ಅದನ್ನ ಇಟ್ಕೊಂಡದ.
ಗಾದ್ರಿ ದೇವ್ರ.
ಗಾದ್ರಿ ದೇವರು.
ಪೂಜೆ ಮಾಡ್ಕೊಂಡು ಇಲ್ಲೇ
ಪೂಜೆ ಮಾಡಿ ಇಟ್ಕೊಂಡೈತಿ.
ಪ್ರತಿ ದಿವಸ ಪೂಜೆ ನಡೆಯುತ್ತಾ?
ಪ್ರತಿದಿನ ನಡೀತಾ. ಅದಕ್ಕೂ ಪಟ್ಟದ ಪೂಜಾರಿ ಅದಾನೆ ಜಡಿಯಪ್ಪ. ಅವನು ನಮ್ಮ ಮುಸ್ತಾನೆ. ಅವನಿಗೂ ಪೂಜಾರಿ ಅದಾನೆ. ದಿನಾನು ಆ ಪೂಜೆ ನಡೆಸ್ತಾ ಇದ್ದಾನೆ.
ನೀವು ಕೂಡ ಇಲ್ಲಿ ಪಟ್ಟದ ಪೂಜಾರಿ?
ನಾವು ನಾಲ್ಕು ಪಟ್ಟದ ಪೂಜಾರಿಗಳು.
ಈ ದೇವರಿಗೆ ಯಾರ್ಯಾರು ಇನ್ನೊಬ್ರು?
ಕಾಟಿಮ್ ದೇವ್ರ ಪೂಜಾರಿ.
ಅವ್ರ ಹೆಸರು?
ದೊಡ್ಡ ಕಾಟಪ್ಪ ಅಂತ.
ದೊಡ್ಡ ಕಾಟ.
ಅವನ ಹೆಸರು ಜಡಿಯಪ್ಪ, ನನ್ನ ಹೆಸರು ನಿಂಗಪ್ಪ.
ಅದನ್ನು ಪೂಜೆ.
ಅವ್ರು ದಳವಾಯಿ.
ದಳವಾಯಿ.
ದಳವಾಯಿ, ಅವರೇ ದಳವಾಯಿ ನಿಂತ್ರರು, ಅವರೇ ಪೂಜೆ ದಳವಾಯಿ.
ಅಂದ್ರೆ ನಮ್ ಗುಡಿಕಟ್ಟಿಗೆ ಎಲ್ಲರೂ ಬೇಕು ಅಂತ.
ಬೇಕು, ಬೇಕು, ಬೇಕು.
12 ಕೈವಾಡ.
12 ಕೈವಾಡ ಜನನು ಬೇಕು. ದಿನ ದಳವಾಯಿ ಬಾಗ್ಲಾಗ ಇರ್ಬೇಕು, ತೀರ್ಥ ಧೂಳ್ತ ಕೈ ಹೊಡ್ಕೊಡೋದು ಎಲ್ಲ ಪ್ರತಿಯೊಂದು 12 ಕೈವಾಡದ ಜನನು ಯಾರನ್ನೂ ಬಿಟ್ಟು ಮಾಡಂಗಿಲ್ಲ. ಆ ತರ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ.
ಬಹಳ ಸಂತೋಷ ಆಯ್ತು ನಿಮ್ ಜೊತೆ ಮಾತಾಡಿ.
ದಿನ ಒತ್ತೆ ನೀರು ತರ್ತೀವಿ ನಾವು ದೇವ್ರಿಗೆ, ನಾಲ್ಕು ದೇವ್ರಿಗೂ ಒತ್ತೆ ನೀರು ತರ್ಬೇಕು. ಇಲ್ಲಿ 3 ಮೈಲೆ ನೀರು ಅದಾವೆ. ಬೇರೆ ನೀರು ಯಾವು ನಾವು ಮುಟ್ಟಂಗಿಲ್ಲ.
ಒತ್ತೆ ನೀರು ಅಂದ್ರೆ ಹಳ್ಳದಲ್ಲಿ ಇರೋದೇನಾ?
ಇಲ್ಲ, ಒತ್ತೆ ತೆಗಿಬೇಕು. ಇವಾಗ್ಲೂ ಸಿಗುತ್ತೆ ಒಂದು ಆಳದ ತೆಗ್ದು.
ಎಲ್ಲಿ ಅದು?
ಇಲ್ಲಿ ಐತಿ ಗೊಲ್ಲಳ್ಳಿ ಕಡೆಗೆ. ಆ ನೀರ ನಾವು ದಿನಾಲು ಪ್ರತಿ ಒಂದಿನ, ನಾನು ಬೇರೆ ನೀರು ಮುಟ್ಟಲ್ಲ. ದೇವ್ರಿಗೂ ಅದೇ, ನಮಗೆ ಕುಡಿಯೋಕ್ಕೂ ಸ್ನಾನಕ್ಕೂ ಎಲ್ಲ.
ಹೌದಾ?
ಆ? ಅಲ್ಲಿ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು.
ಹೆಗಲ ಮೇಲೆ ಹೊತ್ಕೊಂಡ್ ಬರ್ತಾರೆ ಅಲ್ಲಿಂದ. ಅಲ್ಲಿ ಹೊತ್ಕೊಂಡ್ ಬರ್ಬೇಕು.
ದಿನಾಲು ಹೋಗ್ಬೇಕು, ಡೈಲಿ.
ಮ್ಯಾನುವಲ್ ಆಗಿ ತರ್ಬೇಕು ಸರ್.
ನೀರು.
ಮ್ಯಾನುವಲ್ ತರ್ಬೇಕು ನಾವು ಹೋಗಿ.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿ 4 ಕಿಲೋಮೀಟರ್.
3.5, 4 ಆಗುತ್ತೆ.
ಆ ನೀರ್ ಬಿಟ್ಟ ಮೇಲೆ ನಮಗೆ ಬೇರೆ ನೀರ್ ಮುಟ್ಟಂಗಿಲ್ಲ ನಾವು.
ಆತ ಬೇರೆ ನೀರು ಏನು ಈಗ ಬೋರ್ ನೀರು ಬರ್ತದೆ, ನೀರು.
ತೆಗೆದಿರ್ತೀವಿ, ತೆಗೆದು ಕಳ್ಳೆ ಹಾಕಿರ್ತೀವಿ. ಕಳ್ಳೆ ಹಾಕಿ ಮುಚ್ಚಿರ್ತೀವಿ. ಮುಚ್ಚಿ ಅದನ್ನ ದಿನ ನೀರ್ ತಕೊಂಡ್ ಬರ್ತೀವಿ. ಅಲ್ಲಿ ಯಾರು ಹೋಗಲ್ಲ. ನಮ್ಮ ಒಳಾಡ್ ಜನ ಏನೈತೆ ಅಲ್ಲಿ ಯಾರು ಹೋಗಲ್ಲ. ದೇವರು ಅರ್ತಿ ಅಂತಂದು ಹೇಳಿ ಹೋಗಲ್ಲ ಯಾರು.
ನೀವು ಹೋಗಿ ಅದನ್ನ ತೆಗೆದು ತುಂಬಿಕೊಂಡು ತುಂಬಿಕೊಂಡಿರುತ್ತೆ.
ತುಂಬ್ಕೊಂಡು
ಅದನ್ನ ಎತ್ಕೊಂಡ್ ಬರ್ತೀವಿ.
Sir, by.